ಕರ್ಕಟ ರಾಶಿ.
ಹ್ಮ್.
ಕರ್ಕಟ ರಾಶಿ ಬಂದು ಅವರ ಮಾಲೀಕರು ಬಂದು ಚಂದ್ರ. ಚಂದ್ರ ಒಂದು ವೆರಿ ಸ್ವೀಟ್, lovely ಗ್ರಹ, ಮದರ್ಲಿ ಗ್ರಹ ಅಂತ ಹೇಳ್ತೀವಿ, ಅಮ್ಮನ ಥರ ಗ್ರಹ.
Sweet, cool, yeah.
ಆ್ಯಂಡ್ ಎಮೋಷ್ನಲ್, because Moon ಬಂದು ವಾಟರ್ ಸೈನ್ ಅಲ್ವಾ? ಸೊ ವೆರಿ ಎಮೋಷ್ನಲ್, ಅವರು ಬಹಳ ಮೂಡಿ ಇರ್ತಾರೆ. ಸೊ ಹೇಗೆ ನಮ್ಮ ಆ, ಅಮಾವಾಸ್ಯದಲ್ಲಿ ನ್ಯೂ ಮೂನ್ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ then ಪೂರ್ಣಿಮದಲ್ಲಿ full moon, right?
Hmm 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 hmm
So waxing and waning period ಇದೆ ಇರುತ್ತಲ್ವ, ಹಾಗೆ ಅವರ ಮೂಡ್ ಕೂಡ ಹಾಗೆ ಇರುತ್ತೆ. ಲೀನಿಯರ್ ಆಗಿರೋದಿಲ್ಲ, ಸೈನ್ ವೇವ್ ಥರ ಅಪ್ ಆ್ಯಂಡ್ ಡೌನ್ ಆಗುತ್ತೆ, right?
hmm but Cool ಆಗಿರ್ತಾರೆ.
ಹಾಂ, ಸೊ ಸ್ವಲ್ಪ ಮೂಡಿ ಇರ್ತಾರೆ, ಬಟ್ ಅವರ ಸ್ಟ್ರೆಂತ್ ಬಂದು ಅವರ emotion emotional emotion weak weakness ಆಗೋದಿಲ್ಲ. ಆ್ಯಸ್ ಲಾಂಗ್ ಆ್ಯಸ್ ಅವರ ಎಮೋಷನ್ ಸ್ಟ್ರಾಂಗ್ ಆಗಿ ಏನಾದರೂ ಮಾಡ್ಬೇಕಂತ ಹೇಳಿದ್ರೆ ಏನು ಬೇಕಾದರೂ ಅವ್ರು ಮಾಡ್ಬೋದು. ಆ್ಯಂಡ್ ಅವರು ನೋಡಲಿಕ್ಕೂ ಸಹ ಬಹಳ ಚೆನ್ನಾಗಿ ಕಾಣಿಸ್ತಾರೆ, ಬ್ಯೂಟಿಫುಲ್, ಲೈಕ್ ಚಂದಮಾಮ ಇದ್ದಂಗೆ.
ಹ್ಮ್ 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 <laughs>
ಸೊ ವೆರಿ ನೈಸ್. ಆ್ಯಂಡ್ ಅವ್ರು ಯಾವ ಜಾಗದಲ್ಲಿದ್ದರೂ ಹೋಮ್ಲಿ ಎನ್ವೈರ್ನ್ಮೆಂಟ್ ಮಾಡಿಬಿಡ್ತಾರೆ.
ಹ್ಮ್
So motherly kind of instincts. And ನಿಮಗೇನಾದರೂ ಬೇಜಾರಾದರೆ, ಯಾರಾದರೂ ಕರ್ಕಟ ರಾಶಿ ಅವ್ರ ಹತ್ರ ಕೂತ್ಕೊಂಡು ಮಾತಾಡಿದ್ರೆ ನಿಮ್ಮ ಮನಸ್ಸು ಹಗುರ ಆವಾಗ ಆಗ್ಬಿಡುತ್ತೆ.
hmm ಹ್ಮ್ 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 ಹ್ಮ್.
ಆ, ನೀವು ಹೇಳ್ಕೊತೀರಾ ಆ್ಯಂಡ್ ಅವ್ರು ಅರ್ಥ ಮಾಡ್ಕೋತಾರೆ ಆ್ಯಂಡ್ ಎಂಪತಿ ತುಂಬ ತೋರಿಸ್ತಾರೆ.